Good morning, happy weekend. ಇಲ್ಲಿ ಬನ್ನಿ, ದೇವನಹಳ್ಳಿನಲ್ಲಿ ಆಸ್ಫಾಲ್ಟ್ ಮಾಡ್ತಾ ಇದ್ದಾರೆ. ಆಸ್ಫಾಲ್ಟ್ ಅಂತಂದ್ರೆ ಗೊತ್ತಲ್ವಾ, ಟಾರಿನ ಮೇಲೆ ಟಾರ್ ಹಾಕೋದು. ನೋಡಿ, ಒಂದು ಎರಡಕ್ಕೆ ಮೂರು ಕಿಲೋಮೀಟರ್ ಬೇಸಿಕಲಿ ಟಾರ್ ಮೇಲೆ ಟಾರ್ ಹಾಕ್ತಾ ಇದ್ದಾರೆ. ಇನ್ನು that's regular ಕೆಲಸ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, I think ರಾಜ್ಯ ಸರ್ಕಾರ ಇನ್ಮೇಲಾದ್ರೂ ಓಕೆ ಅಟ್ಲೀಸ್ಟ್ ನೋಡಿ, ಇಲ್ಲಿ ಇಂಜಿನಿಯರ್ ಯಾರು, ಯಾವ ಕಾಮಗಾರಿ ಇದು, ಯಾರು ಟಾರ್ ಹಾಕ್ತಾ ಇರೋದು, ಕಾಂಟ್ರಾಕ್ಟರ್ ಹೆಸರೇನು, ಎಷ್ಟು ಅಮೌಂಟು, ಯಾವುದು ಕೂಡ ಸಾರ್ವಜನಿಕವಾಗಿ ಜನರಿಗೆ ಗೊತ್ತಾಗಲ್ಲ. ಯಾವನೋ ಟಾರ್ ಹಾಕ್ತಾನೆ, ಯಾವನೋ ಮಿಷಿನ್ ತಗೊಂಬಂದು ನಿಲ್ಸ್ಕೊಂತಾನೆ, ಹೊರ್ಟೋಗ್ಬಿಡ್ತಾನೆ. Basically transparency is most important, which is not there. ಇದಕ್ಕೆ ರಾಜ್ಯ ಸರ್ಕಾರ as per the transparency act, ಯಾಕಂದ್ರೆ ಜನಗಳ ತೆರಿಗೆ ಆದ್ರಿಂದ ಸೊ ಅವರುಗಳು ನೋಡಿ ಇಲ್ಲಿ ಇಲ್ಲಿ ಯಾವ ಅಮೌಂಟು, ಎಷ್ಟು ಅಮೌಂಟು ನೋಡಿ ಅಲ್ಲಿ ಹಿಂದ್ಗಡೆ I think ಬರ್ತಾ ಇದೆ ಅದು. ಸೊ ನಮ್ಗೆ ರಾಜ್ಯ ಸರ್ಕಾರ ಇನ್ಮೇಲಾದ್ರೂ ಯಾವುದೇ ಕಾಮಗಾರಿ ಮಾಡ್ಲಿ, ಅದು ಗ್ರೇಟರ್ ಬ್ಯಾಂಗ್ಳೂರ್ ಲಿಮಿಟ್ಸ್ ಆಗಿರ್ಬೋದು, ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಆಗಿರ್ಬೋದು, ಒಂದು ಬೋರ್ಡ್ ವಿತ್ ಸ್ಕ್ಯಾನರ್, ಸಾರ್ವಜನಿಕರು ಆ ಆ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿದ್ರೆ ಪ್ರತಿ ಯಾವುದೇ ಕಾಮಗಾರಿ ಆಗಿರ್ಲಿ, ಅದು ನೀವು ಟಾರ್ ಹಾಕಿ, ಗುಂಡಿ ಮುಚ್ಚಿ, ಕಸ ತಳ್ಳಿ, ಅಥವಾ ಮೋರಿ ಮಾಡಿ, ಬ್ರಿಡ್ಜ್ ಮಾಡಿ, ಏನೇ ಮಾಡಿ, ಅಥವಾ ಗ್ರೇಟರ್ ಬೆಂಗಳೂರಲ್ಲಿ ಸುರಂಗ ಮಾಡಿ, ಆ ಕಾಮಗಾರಿ ಹತ್ರ ಒಂದಷ್ಟು ಕಡೆ ಸ್ಕ್ಯಾನರ್ಗಳನ್ನ ಸ್ಕ್ಯಾನರ್ಗಳನ್ನ ಹಾಕಿದ್ರೆ ಆ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಯಾರು ಟಾರ್ ಹಾಕ್ತಾರೆ ಯಾರಿಗೂ ಗೊತ್ತಿಲ್ಲ, ನೋಬಡಿ ನೋಸ್. ಒಟ್ನಲ್ಲಿ ಟಾರ್ ಅಂತೂ ಹಾಕ್ತಾ ಇದ್ದಾರೆ. ಎಷ್ಟು ಕೋಟಿ ರೂಪಾಯಿ ಯಾರಿಗೂ ಗೊತ್ತಿಲ್ಲ. ನೋಡಿ ಅಲ್ಲಿ ಹಿಂದ್ಗಡೆ asphalt is going on. But the biggest question ಏನು ಅಂತಂದ್ರೆ, ಸಾರ್ವಜನಿಕವಾಗಿ ಪಾರದರ್ಶಕತೆಯನ್ನ ಮೇಂಟೈನ್ ಮಾಡಬೇಕಾದಂತ ಸರ್ಕಾರಗಳು ಕಾಮಗಾರಿ ಮಾಡ್ತಾರೆ, ಬಟ್ ಜನ ಯಾರಾದ್ರು ಅಂತಂದು ಹೇಳ್ಕೊಬೇಕು. They are doing it. ಏನೋ ನಮ್ಗೆ ನಮ್ಗೆ ಪಾರದರ್ಶಕತೆ ಬೇಕು ಅಂತಂದ್ರೆ ಅಲ್ಲಿ ಒಂದು ಸ್ಕ್ಯಾನರ್ ಹಾಕಿ ಆ, ಏನು ಮ- ಹಾಕಿದ್ರೆ ಆ ಸ್ಕ್ಯಾನರ್ನ ಯಾರೇ ಮೊಬೈಲ್ ಅಲ್ಲಿ ಸ್ಕ್ಯಾನ್ ಮಾಡಿದ್ರು ಕೂಡ ಮೊದಲನೇದಾಗಿ ಕಾಮಗಾರಿ ಯಾರು ಮಾಡ್ತಾ ಇದ್ದಾರೆ, ಯಾರು ಕಾಂಟ್ರಾಕ್ಟರ್ ಹೆಸರು, ಇಂಜಿನಿಯರ್ ಹೆಸರು ಏನು, ಟೆಂಡರ್ ಏನಾಯ್ತು, ಥರ್ಡ್ ಪಾರ್ಟಿ ಯಾರು, ಥರ್ಡ್ ಪಾರ್ಟಿ ಟೆಸ್ಟಿಂಗ್ ಯಾರು, ಕ್ವಾಲಿಟಿ ಅಶ್ಯೂರೆನ್ಸ್ ಯಾರು ಮಾಡ್ತಾ ಇದ್ದಾರೆ, ಆಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು, ಅಕಸ್ಮಾತ್ ಕಳಪೆ ಕಾಮಗಾರಿ ಮಾಡಿದ್ರೆ ಯಾರು ಕಂಪ್ಲೇಂಟ್ ಕೊಡಬೇಕು, ಆಮೇಲೆ ಈ ಒಂದು ಕಾಮಗಾರಿಗೆ ಎಷ್ಟು ವರ್ಷ ಗ್ಯಾರಂಟಿ, ಅಕಸ್ಮಾತ್ ಗ್ಯಾರಂಟಿ ಪೀರಿಯಡ್ ಅಲ್ಲಿ ಇದ್ರೆ ಯಾರು ಕಂಪ್ಲೇಂಟ್ ಕೊಡಬೇಕು, ಅಕಸ್ಮಾತ್ ಕಳಪೆ ಕಾಮಗಾರಿ ಮಾಡಿದ್ರೆ ಈ ಎಂಟೈರ್ ಡೀಟೇಲ್ಸ್ ಅನ್ನ ಸ್ಕ್ಯಾನರ್ ಅಲ್ಲಿ ಸ್ಕ್ಯಾನರ್ ಅಲ್ಲಿ ಸ- ರಾಜ್ಯ ಸರ್ಕಾರ ಪ್ರತಿ ಕಾಮಗಾರಿಗೂ ಮಾಡಿದ್ರೆ I am sure ರಾಜ್ಯ ಸರ್ಕಾರಕ್ಕೆ ಒಂದು ಮನ್ನಣೆ ಬರುತ್ತೆ. ನೋಡ್ಬೋದು, ಇಲ್ಲ they are tarring, but ಯಾರು ಮಾಡ್ತಾವ್ರೆ, ಎತ್ತ ಮಾಡ್ತಾವ್ರೆ ಯಾರಿಗೂ ಗೊತ್ತಿಲ್ಲ ಅಲ್ರಿ. ಸಾರ್ವಜನಿಕ ಹಣದಲ್ಲಿ ನೀವು ಟಾರ್ ಹಾಕಿ ಯಾರಿಗೂ ಕೂಡ ಒಂದು ಚೂರು ಮಾಹಿತಿ ಕೊಡಲ್ಲ ಅಂತಂದ್ರೆ ವೇರ್ is ಏನೋ ಅಂದ್ರೆ ಎಲ್ಲ ಬರೀ ದೇಪಕ್ಕೋಸ್ಕರ ಅಥವಾ ಪರ್ಸೆಂಟೇಜ್ಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ ಅಂತ ಆಯ್ತು. ಆ, ರಾಜ್ಯದಲ್ಲಿ ಎಲ್ಲೇ ಆಗಿರ್ಬೋದು ಸ್ಕ್ಯಾನರ್ಸ್ ಗಳನ್ನ ಅಳವಡಿಸಿ ಒಂದು ಬ- ಒಂದು ಒಂದು ಕೆಲಸ ಒಂದು ಹತ್ತು ಕಿಲೋಮೀಟರ್ ಕೆಲಸ ಮಾಡಿದ್ರೆ ಒಂದು ಇಪ್ಪತ್ತು ಕಡೆ ಸ್ಕ್ಯಾನರ್ಸ್ ನ ಹಾಕಿ ಜನ ಯಾರಿಗಾರು ಡೌಟ್ ಬಂದ್ರೆ ಯಾರು ಇದು ಟಾರ್ ಹಾಕಿರೋದು ಅಥವಾ ಯಾರು ಮೋರಿ ಮಾಡಿರೋದು, ಯಾರು ಬ್ರಿಡ್ಜ್ ಮಾಡಿರೋದು ಅಂತ ಸ್ಕ್ಯಾನ್ ಮಾಡಿದ್ರೆ ಎಂಟೈರ್ ಡೀಟೇಲ್ಸ್ ಆ ಸ್ಕ್ಯಾನರ್ ಅಲ್ಲಿ ಆ, ಸಿಗೋ ರೀತಿ ಪಾರದರ್ಶಕತೆಯನ್ನ ಮೇಂಟೈನ್ ಮಾಡಿದ್ರೆ ಉದ್ಧಾರ ಆಗ್ತೀರಾ. ಇಲ್ಲ ಬರೀ ದುಡ್ಡು ಮಾಡಕ್ಕೋಸ್ಕರನೇ, ಪರ್ಸೆಂಟೇಜ್ಗೋಸ್ಕರನೇ, ಭ್ರಷ್ಟಾಚಾರ ಮಾಡಕ್ಕೋಸ್ಕರನೇ ಟಾರ್ ಹಾಕಿದ್ರೆ ಬೆಂಗಳೂರಲ್ಲಿ ತೂತುಗಳೈತಲ್ಲ, ಬರೀ ಗುಂಡಿ ರಸ್ತೆಗಳು ಹಂಗಾಗತ್ತೆ. ನೀವ್ ಹೇಳಿರೋ ಮಾತ್ಕು ನೀವು ನಡ್ಕೊಳೋ ರೀತಿಗೆ ಯಾವ್ದಕ್ಕೂ ಸಂಬಂಧ ಇರಲ್ಲ. ಭ್ರಷ್ಟಾಚಾರ ಕಡಿವಾಣ ಹಾಕಬೇಕಂದ್ರೆ ರಾಜ್ಯದಲ್ಲಿ ಪ್ರತಿ ಕಾಮಗಾರಿಗೂ ಕೂಡ ಸ್ಕ್ಯಾನರ್ಗಳನ್ನ ಹಾಕ್ಬೇಕು, ಸಾರ್ವಜನಿಕರಿಗೆ ಮಾಹಿತಿಯನ್ನ ಕೊಡಬೇಕು ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತೀನಿ. Thanks a lot, love you all.